ಶುರುವಾಯಿತು ಅಭಿಷೇಕ್ ಅಂಬರೀಶ್ ಹಾಗೆ ನಿಖಿಲ್ ಕುಮಾರಸ್ವಾಮಿ ಜಟಾಪಟಿ. ಮಂಡ್ಯದಲ್ಲಿ ಅಂಬಿ ಮಗನ ಏಟು, ಸಿಎಂ ಮಗನ ತಿರುಗೇಟು. ಇಷ್ಟು ದಿನ ಮಂಡ್ಯ ಅಖಾಡದಲ್ಲಿ ಪಕ್ಷೇತರ ಅಭ್ಯರ್ಥಿ ನಟಿ ಸುಮಲತಾ ಮತ್ತೆ ಸಿಎಂ ಕುಮಾರಸ್ವಾಮಿ ನಡುವೆ ವಾಗ್ವಾದ ನಡೀತಿತ್ತು. ಆದ್ರೆ ಈಗ ಮಂಡ್ಯದ ನಾಡಲ್ಲಿ ಅಂಬಿ ಮಗ ಮತ್ತೆ ಸಿಎಂ ಮಗನ ಏಟು ಎದಿರೇಟು ಶುರುವಾಗಿದೆ. ಒಂದ್ ಕಡೆ ಮದ್ದೂರ್ನಲ್ಲಿ ಪ್ರಚಾರ ಮಾಡ್ತಿದ್ದ ನಟ ಅಭಿಷೇಕ್ ಪರೋಕ್ಷವಾಗಿ ಮುಖ್ಯಮಂತ್ರಿ ಮತ್ತೆ ಅವರ ಮಗ ನಿಖಿಲ್ಗೆ ಟಾಂಗ್ ಕೊಟ್ಟಿದ್ದಾರೆ. ನಂತರ ಇನ್ನೊಂದ್ ಕಡೆ ಪ್ರಚಾರದಲ್ಲಿ ನಿಖಿಲ್ ಅಭಿಷೇಕ್ ಮತ್ತೆ ಸುಮಲತಾಗೆ ತಿರುಗೇಟ್ ಕೊಟ್ಟಿದ್ದಾರೆ. ಮಂಡ್ಯ ರಾಜಕೀಯ ನಮ್ಮ ಸ್ನೇಹಕ್ಕೆ ಯಾವುದೇ ಅಡ್ಡಿ ಆಗಲ್ಲ ಅಂತ ಹೇಳ್ತಿದ್ದ ಗೆಳೆಯರು ಈಗ ಹಾವು ಮುಂಗುಸಿಯಂತೆ ಕಿತ್ತಾಡುವ ಸನ್ನಿವೇಶಕ್ಕೆ ಹೆಜ್ಜೆ ಇಡ್ತಿದ್ದಾರೆ ಅನ್ನೋ ಅನುಮಾನ ಕಾಡ್ತಿದೆ. ಅಷ್ಟಕ್ಕೂ ಅಭಿಷೇಕ್ ಏನಂದ್ರು, ಅದಕ್ಕೆ ನಿಖಿಲ್ ಕುಮಾರ್ ಏನಂದ್ರು? ಮೈಕ್ ಮುಂದೆ ನಿಂತು ಟವಲ್ ಹಾಕೊಂಡು ಅಳಬೇಕಾ? ನಾವ್ ಅಳಲ್ಲ, ನೀವಿಷ್ಟು ಜನ ನಮ್ಗೆ ಧೈರ್ಯ ಕೊಡೋಕೆ ಇದೀರಾ, ನಾವ್ಯಾಕ್ರಿ ಅಳಬೇಕು ಅಂತ ಪರೋಕ್ಷವಾಗಿ ಸಿಎಂ ಕುಟುಂಬಕ್ಕೆ ಮಾತಿನ ಮೂಲಕ ಚಾಟಿ ಬೀಸಿದ್ರು ನಟ ಅಭಿಷೇಕ್ ಅಂಬರೀಶ್. ಒಬ್ರನ್ನ ಮದುವೆ ಆಗಿ ನಾನು ಮಂಡ್ಯದ ಅಳಿಯ ಆಗಲ್ಲ, ನಾನು ಮಂಡ್ಯದ ಮಗ ಅಂತ ಹೇಳುವ ಮೂಲಕ ಪರೋಕ್ಷವಾಗಿ ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರ್ ಅವ್ರಿಗೆ ತಿರುಗೇಟ್ ಕೊಟ್ಟಿದ್ದಾರೆ. ಇದಕ್ಕೆ ನಿಖಿಲ್ ಏನ್ ಹೇಳಿದ್ರು ಗೊತ್ತಾ? ಮಂಡ್ಯದ ಹುಡುಗಿಯನ್ನ ಮದ್ವೆ ಆಗ್ತಿರಂತೆ ಹೌದಾ ಅಂತ ಮಾಧ್ಯಮದವರು ಪ್ರಶ್ನಿಸಿದ್ದಕ್ಕೆ ನಮ್ಮ ಮನೇಲಿ ಹುಡುಗಿ ನೋಡ್ತಿದ್ದಾರೆ, ಮಂಡ್ಯದಲ್ಲೇ ಹುಡುಗಿ ಸಿಕ್ಕರೆ ಮಂಡ್ಯ ಅಳಿಯ ಆಗಬಹುದು ಅಂದಿದ್ರು. ಈ ಮಾತಿಗೆ ಅಭಿಷೇಕ್ ಪರೋಕ್ಷವಾಗಿ ಕಾಲೆಳೆದಿದ್ದಾರೆ. ಇನ್ನು ಅಭಿಷೇಕ್ ಅವರ ಈ ಹೇಳಿಕೆಗೆ ನಿಖಿಲ್ ಕುಮಾರ್ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾರ್ ನಾಟಕ ಮಾಡ್ತಿದ್ದಾರೆ ಅಂತ ಮಂಡ್ಯ ಜಿಲ್ಲೆಯ ಜನ ನೋಡ್ತಿದ್ದಾರೆ, ಫಲಿತಾಂಶದ ದಿನ ಉತ್ತರ ಕೊಡ್ತಾರೆ ಬಿಡಿ ಅಂತ ಎಲ್ಲದಕ್ಕೂ ಅಂದೇ ಉತ್ತರ ಅಂದಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ಇಷ್ಟು ದಿನ ಇಬ್ರು ಗೆಳೆಯರಂತಿದ್ದ ಅಭಿಷೇಕ್ ಮತ್ತೆ ನಿಖಿಲ್ ಈಗ ರಾಜಕೀಯ ವಿರೋಧಿಗಳಾಗಿದ್ದಾರೆ. ಮುಂದೆ ಇವರಿಬ್ಬರ ಗೆಳೆತನ ಮುಂದುವರಿಯತ್ತಾ ಅಥವಾ ರಾಜಕೀಯದಿಂದ ಇವರಿಬ್ಬರ ಗೆಳೆತನ ಕಟ್ಟಾಗತ್ತಾ ಗೊತ್ತಿಲ್ಲ. ನೋಡೋಣ ಮುಂದೆ ಏನೆಲ್ಲ ಆಗತ್ತೆ ಅಂತ.